ಒಬ್ಬ ಕುರಿ ಕಾಯುವ ಹುಡುಗ ಕವಿರತ್ನ ಕಾಳಿದಾಸ ಆಗಿ ನಿರ್ಮಾಣ ಆಗಿದ್ದು ಇದೇ ಮಣ್ಣಲ್ಲಿ ಅಲ್ಲೇನು? ಗುಡಿಸಿಲಿನಲ್ಲಿದ್ದುಕೊಂಡು ಸಾಮ್ರಾಜ್ಯ ಕಟ್ಟಿದ ಚಾಣಕ್ಯ ಬಂದಿದ್ದು ಬೆಳೆದಿದ್ದು ಇದೇ ಮಣ್ಣಲ್ಲಲ್ಲೇನು? ಬೀದಿ ದೀಪದ ಕೆಳಗಡೆ ಹೋಗಿ ಓದಿ ಈ ದೇಶಕ್ಕೊಂದು ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅಂಥವರು ಹುಟ್ಟಿದ್ದು ಇದೇ ಮಣ್ಣಲ್ಲಲ್ಲೇನು? ಒಬ್ಬ ಬೋಟು ಕಟ್ಟುವವನ ಮಗ ಒಬ್ಬ ವಿಜ್ಞಾನಿ ರಾಷ್ಟ್ರಪತಿಯಾಗಿ ಬೆಳೆದಿದ್ದು ಸಹಿತ ಇದೇ ಮಣ್ಣಲ್ಲಲ್ಲೇನು? ಇದು ಅಷ್ಟು ಅದ್ಭುತ ಮಣ್ಣು, ಅಷ್ಟು ಅದ್ಭುತ ಸಂಸ್ಕೃತಿ ಈ ದೇಶದ್ದು. ದೊಡ್ಡ ದೊಡ್ಡವರು ಬೆಳೆದಿದ್ದಾರೆ. ಇದು ಒಂದಿಷ್ಟು ಸುಂದರ ಮನಸ್ಸುಗಳ ಕಲ್ಪನೆ ಇದೆ ಇಲ್ಲಿ. ಇದು ಭಾರತ ವಿಕಾಸ ಆಗಬೇಕು, ಅದಕ್ಕಾಗಿ ಇಲ್ಲಿ ಭಾರತ ವಿಕಾಸ ಸಂಗಮ. ವಿಕಾಸ ಅನ್ನುವುದನ್ನು ನಮ್ಮ ಗೊಗಾಯಿಯವರು ಬಹಳ ಸುಂದರವಾಗಿ ಹೇಳ್ತಾ ಇದ್ರು. ಇದು ವಿಕಾಸ ಅನ್ನುವುದು ಇದು ಕೇವಲ ಭೌತಿಕವಾಗಿ ಅಲ್ಲ, ಅದು ಆಂತರಂಗಿಕವಾಗಿ ಭೌತಿಕವಾಗಿ ಎರಡೂ ಆಗಬೇಕು. ಭೌತಿಕ ವಿಕಾಸ ಸಮೃದ್ಧಿಯನ್ನು ತಂದರೆ ಆಂತರಂಗಿಕ ವಿಕಾಸ ಅದು ಸಂತೋಷ ಸಮಾಧಾನಗಳನ್ನು ತರ್ತದೆ. ಗೊಗೊಯಿ ಹೇಳ್ತಾ ಇದ್ರು, ವಿಕಾಸ ಅಂದರೆ ಬರೇ ಭೌತಿಕವಾಗಿ ಆಗುವುದಲ್ಲ. ನಾವೇನು ತಿಳ್ಕೊಂಡಿವಿ, ಸುಂದರ ಸುಂದರವಾದ ಕಟ್ಟಡಗಳನ್ನು ಕಟ್ಟಿದ್ರೆ ಅದು ವಿಕಾಸ ಏನು? ಭಾರತ ಹೋಗಿ ಬೇರೆ ದೇಶಗಳ ಮೇಲೆ ಆಕ್ರಮಣ ಮಾಡಿ ದೇಶ ವಿಸ್ತಾರ ಆದ್ರದು ವಿಕಾಸ ಏನು? ಅಥವಾ ಈಗಿರೋ ಜನಸಂಖ್ಯೆ ಸಾಲದೇನು ನಮಗಿನ್ನೂ ಒಂದಿಷ್ಟು ಜನಸಂಖ್ಯೆ ಬಹಳ ಮಾಡಿದ್ರೆ ಈ ದೇಶ ವಿಕಾಸ ಆದಂಗೇನು ಅಲ್ಲ. ಎಷ್ಟು ಜನಸಂಖ್ಯೆ ಇದೆ ನೋಡಿ, ಏನು ಕಡಿಮೆ ಇದೆ ಏನು ಹೇಳಿ? ಯಾರೋ ಒಬ್ಬರಿಗೆ ಇಪ್ಪತ್ನಾಲ್ಕು ಮಕ್ಕಳಾಗಿದ್ದು ಅಂತ, ಬೇರೆ ಕೆಲಸನೇ ಇರಲಿಲ್ಲ ಅವನಿಗೆ. ಇಪ್ಪತ್ನಾಲ್ಕು ಮಕ್ಕಳು ಮನ್ಯಾಗೆಲ್ಲ ಓಡಾಡ್ತಿದ್ದು. ಅವನೊಬ್ಬ ಸ್ನೇಹಿತ ಕೇಳಿದ್ನಂತ, ಅಲ್ಲೋ ಭಾರತದ ತುಂಬ ಎಲ್ಲ ಘೋಷಣೆ ಮಾಡಕತ್ತಾರ, ಒಂದು ಬೇಕು ಎರಡು ಸಾಕು ಅಂತ, ನಿನಗೆ ಇಪ್ಪತ್ನಾಲ್ಕು ಮಕ್ಕಳು ಹಡ್ದಿಯಲ್ಲ, ಮತ್ತು ಅವರು ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ನಿನ್ನ ಮನೆಗೇನು ಬರಲಿಲ್ಲ ಅವ್ರನ್ನು ಬಂದಿದ್ರನ್ನ, ಮತ್ತು ಅವ್ರು ಬಂದು ಏನೂ ಅನ್ಲಿಲ್ಲ ನಿನ್ನ ಮಕ್ಕಳು ನೋಡಿ ಬಂದಿದ್ರು, ಅವ್ರು ಇದು ಅಂಗನವಾಡಿ ಸೆಂಟರ್ ಇರ್ಬೇಕಂತ ತಿಳ್ಕೊಂಡು ಹೊಳ್ಳಿ ಹೋದ್ರು ಅಂದ. ವಿಕಾಸ ಅಂದ್ರೆ ಹಿಂಗೆ ಜನಸಂಖ್ಯೆ ಬಹಳ ಬೆಳೆಯುವುದೇನು? ವಿಕಾಸ ಅಂದರೆ ವಾಸ್ತವದಿಂದ ಸಾಧ್ಯತೆಯೆಡೆಗಿನ ಪಯಣ ಅದು ಅಷ್ಟೇ. ಈಗ ನೋಡಿ, ಒಂದು ಮೊಗ್ಗಿದೆ, ಅದು ಹೂವಾಗಿ ಅರಳಿ ಸುಗಂಧ ಬೀಸ್ತು ಅಂದರೆ ಅದು ವಿಕಾಸ. ಅದು ವಾಸ್ತವದಿಂದ ಸಾಧ್ಯತೆಯೆಡೆಗಿನ ಪಯಣಕ್ಕೆ ನಾವು ವಿಕಾಸ ಅಂತ ಕರಿತೀವಿ. ಈಗ ನೀವು ನೋಡಿ, ಒಂದು ಬೀಜ ಇರ್ತದೆ, ಎಲ್ಲ ಬೀಜಗಳಿಗೂ ವೃಕ್ಷವಾಗುವ ಸಾಮರ್ಥ್ಯ ಇರ್ತದೆ. ಆದರೆ ಎಲ್ಲ ಬೀಜಗಳು ವೃಕ್ಷ ಆಗುವುದಿಲ್ಲ. ಹಲವು ಕೆಲವು ಬೀಜಗಳು ಮಾತ್ರ ಈ ಮಣ್ಣಿನ ಸತ್ವವನ್ನು ಹೀರಿ ವೃಕ್ಷವಾಗ್ತವೆ. ಬೀಜ ವಾಸ್ತವ, ವೃಕ್ಷವಾಗುವುದು ಅದು ಸಾಧ್ಯತೆ, ಅದು ಸಾಮರ್ಥ್ಯ, ಅದು ಅದು ಪೊಟೆನ್ಷಿಯಾಲಿಟಿ. ಅದು ಬೀಜ ವಾಸ್ತವ, ವೃಕ್ಷ ಸಾಧ್ಯತೆ. ಅದು ಬಿಂದು ಎಲ್ಲೋ ಮಹಾಬಳೇಶ್ವರದ ಎಲ್ಲೋ ಬಿದ್ದಂಥ ಗುಡ್ಡದಲ್ಲಿ ಬಿದ್ದಂಥ ಒಂದು ಹನಿ, ಅದು ವಾಸ್ತವ. ಕೃಷ್ಣೆಯಾಗಿ ಮೈತುಂಬಿ ಹರಿತಾಳಲ್ಲ, ಇದು ಸಾಮರ್ಥ್ಯ. ಇದು ಬಿಂದು ಸಿಂಧುವಾಗುವ ಸಾಮರ್ಥ್ಯ ಇದು.
ಸಿದ್ಧಾರ್ಥ ವಾಸ್ತವ, ಗೌತಮ ಬುದ್ಧ ಸಾಮರ್ಥ್ಯ ಇದು. ನರೇಂದ್ರನಾಥ ವಾಸ್ತವ, ವಿವೇಕಾನಂದ ಇದು ಸಾಧ್ಯತೆ ಇದು. ಕಗ್ಗೋಡು ಏನಿದೆ ಇದೊಂದು ಪುಟ್ಟ ಹಳ್ಳಿ, ಇದು ವಾಸ್ತವ. ಈ ಪುಟ್ಟ ಹಳ್ಳಿಯಲ್ಲಿ ಭಾರತೀಯ ಸಂಸ್ಕೃತಿಯ ದರ್ಶನ ಆಗಿದೆಯಲ್ಲ, ಇದು ಸಾಮರ್ಥ್ಯ, ಇದು ಸಾಧ್ಯತೆ, ಇದು ವಿಕಾಸ, ಇದು ಇದು ವಿಕಾಸ ಸಂಗಮ ಇದು. ನೀವು ನೋಡಿ, ಯಾಕೆ ಮನುಷ್ಯನಿಗೆ ಇದು ಸ್ಪೆಷಲ್ ಕ್ವಾಲಿಟಿ. ನೀವೊಂದು ಟೇಬಲ್ ಇದೆ, table is just a table. Chair ಇದೆ, chair is just a chair, but child is a being. Table is a thing, but child is a being. Child is a process. ಒಂದು ಮಗು it is A ತಬುಲ ರಸ. ದಾರ್ಶನಿಕರಂತಾರೆ ತಬುಲ ರಸ ಇದು. ಅಂದರೆ ಅಗಮ್ಯ ಶಕ್ತಿಗಳನ್ನು ತನ್ನೊಡಲೊಳಗೆ ಇಟ್ಕೊಂಡು ತಾಯಿಯ ಗರ್ಭದಿಂದ ಒಂದು ಮಗು ಈ ಭೂಮಿಗೆ ಬರ್ತದೆ. ನೂರಾರು ವಿಕಾಸ ಸಾಧ್ಯಗಳನ್ನು ಅದರೊಳಗೆ ಅಡಗಿಸಿಟ್ಟಿದ್ದಾನೆ ದೇವರು. ಅಕಸ್ಮಾತ್ ಈಗ ನೋಡಿ, ಮನುಷ್ಯ ಬರೀ ಉಸುರು ತಗೊಳ್ಳೋದು ಬಿಡೋದು, ಉಸುರು ತಗೊಳ್ಳೋದು ಬಿಡೋದು, ಹಿಂಗೆ ಒಂದು ದಿವಸ ಸತ್ತು ಹೋಗಿಬಿಟ್ರೆ there is no meaning in life. ನೀ ಬರೇ ಉಸುರು ತಗೊಳ್ಳೋದು ಉಸುರು ಬಿಡೋದು ಹಿಂಗ ಒಂದು ದಿವಸ ಸತ್ತು ಹೋದಿ ಅಂದರೆ it is called slow death. We should not grow old, we should grow up. That is ವಿಕಾಸ. ಅದು ವಿಕಾಸ. ಅದು ನಾವು ಮೇಲೆ ಬೆಳೀತಾ ಹೋಗಬೇಕು, ಎತ್ತರಕ್ಕೆ ಬೆಳೀತಾ ಹೋಗಬೇಕು, ಹೃದಯ ವಿಕಾಸ ಆಗ್ತಿರಬೇಕು. ಅದು ವಿಕಾಸ ಸಂಗಮ ಅದು. ಅಂಥ ಕಲ್ಪನೆಗಳನ್ನು ಇಟ್ಟುಕೊಂಡು ಇಲ್ಲಿ ಸಾವಿರಾರು ಜನರಿಗೆ, ನೂರಾರು ಜನರಿಗೆ ಪಾಟೀಲ್ಜಿ ಅಂಥವ್ರು ಕೂಡಿಸಿದ್ದಾರೆ. ಈ ವಿಕಾಸ ಸಂಗಮದಲ್ಲಿ ಬಂದಂಥವ್ರು ಯಾರ್ಯಾರು ಗೊತ್ತೇನು? ಯಾವ ಹಾಲಿವುಡ್, ಬಾಲಿವುಡ್, ಸ್ಯಾಂಡಲ್ವುಡ್ಗಳ ಸ್ಟಾರ್ ಬಂದಿಲ್ಲ ಇಲ್ಲಿ. ಇಲ್ಲಿ ಬಂದವರೆಲ್ಲ ವುಡ್ಡಿನಿಂದ ಬಂದವರಲ್ಲ, ಈ ಮಡ್ಡಿನಿಂದ ಬಂದಂಥ ಹೀರೋಗಳೆಲ್ಲ. ಇಲ್ಲಿ ಬಂದಂಥವ್ರು ಯಾರು ರೀಲ್ ಹೀರೋಗಳಲ್ಲ, ಇಲ್ಲಿ ಬಂದಂಥವರೆಲ್ಲ ರಿಯಲ್ ಹೀರೋಗಳಿಗೆ ಆಮಂತ್ರಣ ಕೊಟ್ಟಾರ. ಇದು ರಿಯಲ್ ಹೀರೋಗಳ ಆಮಂತ್ರಣ, ಇದು ಉತ್ಸವ ವಿಕಾಸ ಸಂಗಮ. ಕಾಲಿಲ್ಲದ ಹೆಣ್ಮಗಳು ಮೌಂಟ್ ಎವರೆಸ್ಟ್ ಹತ್ತಿದ ಅರುಣಿಮಾ ಸಿನ್ಹಾ ಬಂದಿದ್ಲಿ ಇಲ್ಲಿ. ಕಾಲೇ ಇಲ್ಲ, ಮೌಂಟ್ ಎವರೆಸ್ಟ್ ಹತ್ತಿದಾಳೆ. ನಮಗೆ ಎರಡೂ ಕಾಲು ಚಲೋ ಅದಾವ, ಇನ್ನೂ ನಮ್ಮ ಮನೆ ಮ್ಯಾಳಿಗೆ ಸೈಲ ಹತ್ತಿಲ್ಲ ನಾವು ಒಂದು ದಿವಸ. ಕಾಲಿಲ್ಲದ ಹೆಣ್ಮಗಳು ಮೌಂಟ್ ಎವರೆಸ್ಟ್ ಹತ್ತಿಗಿ ಬಂದಿದ್ಲಿಲ್ಲ, ಅಂಥವ್ರ ಸಂಗಮ ಇದು. ಸಿಂಧು ತಾಯಿ ಸತ್ಕಾಲ್, ಮಕ್ಕಳೇ ಇಲ್ಲ ಆಕೆಗೆ. ಸುಮಾರು ಸಾವಿರಾರು ಅನಾಥ ಮಕ್ಕಳನ್ನ ಕರ್ಕೊಂಡು ಬಂದು ಆಮಂತ್ರಣ ಮಾಡಿದ್ರು, ಬಂದಿದ್ಲ ಆಕೆ. ಬರುವಂಥ ವೇದಿಕೆ ಇದು. ಮಕ್ಕಳೇ ಇಲ್ಲ ಆಕೆಗೆ.
ಸಾವಿರಾರು ಅನಾಥ ಮಕ್ಕಳನ್ನ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ಗಳಲ್ಲಿ ಬಿದ್ದಂಥ ಮಕ್ಕಳನ್ನು ಕರ್ಕೊಂಡು ಬಂದು ಜೋಪಾನ ಮಾಡುವಂಥ ರಿಯಲ್ ಹೀರೋಗಳು ಇಲ್ಲಿ. ಆಕಿಗೆ ಮಕ್ಕಳಿಲ್ಲ, ಸಾವಿರಾರು ಮಕ್ಕಳ ತಾಯಿ. ಒಂದು ಸತ್ಯ ಈ ಜಗತ್ತರಿಬೇಕಲ್ಲ, ತಾಯಿಯಾಗದವಳು ಬಂಜೆಯಲ್ಲ, ತಾಯಿಯಾಗದವಳು ಬಂಜೆಯಲ್ಲ, ತಾಯ್ತನವನ್ನು ಅನುಭವಿಸಿದವಳು ಬಂಜೆಯಾಗ್ತಾಳೆ ಅನ್ನುವ ಸತ್ಯ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಚನ್ನವೀರ ಕಣವಿ ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಅಷ್ಟು ಸುಂದರ ಮಾತು ಬರೀತಾರೆ. ಸಾಲು ಮರದ ತಿಮ್ಮಕ್ಕನಿಗೆ ಮಕ್ಕಳಿರಲಿಲ್ಲ, ಗಿಡಗಳನ್ನೇ ಮಕ್ಕಳಂತ ತಿಳ್ಕೊಂಡ್ಲು. ಬಂಜೆ ಎಂಬ ಶಬ್ದದ ನಂಜ ಬಿಡಿಸಿದ, ಬಂಜೆ ಎಂಬ ಶಬ್ದದ ನಂಜ ಬಿಡಿಸಿದ ಅಮರ ತಿಮ್ಮಕ್ಕ ನೀ ಸಾಲು ಮರದ ತಿಮ್ಮಕ್ಕ ಅಂತ. ಬಂಜಿ ಅನ್ನುವ ಶಬ್ದದ ನಂಜ ಬಿಡಿಸಿ ಹೋಗ್ಬಿಡ್ತೀನಿ ನಿನ್ನಿಂದ ಅಂತ. ಅಲ್ಲೇ ಅರುಣಿಮಾ ಸಿನ್ಹಾನಂಥವ್ರು, ಸಿಂಧೂ ತಾಯಿ ಅಂಥವ್ರು. ಇಲ್ಲೊಂದು ಆಶ್ಚರ್ಯದ ಘಟನೆ ನಡೆದಿದೆ. ನೀವು ನೋಡಿ, ನಮಗೆ ದೇವರು ನೂರಾರು ಎಕರೆ ನೂರು ಎಕರೆ ಜಮೀನು ಕೊಟ್ಟಾನ. ಆದರೂ ನಾವು ಅಂತೀವಿ ನೂರು ಎಕರೆ ಜಮೀನು ಕೊಟ್ಟಾನ್ರಿ, ಒಂದು ಬೆಳೆನೂ ಬೆಳೆಯಕ್ಕಾಗಿಲ್ಲ ನಮಗ ಅಂತ. ನೂರು ಎಕರೆ ಜಮೀನಿದ್ರು ಒಂದು ಬೆಳೆ ಬೆಳೆಯಕ್ಕಾಗಿಲ್ಲ. ಆದ್ರೆ ಇಲ್ಲಿ ಒಂದು ಎಕರೆ ಜಮೀನದೊಳಗ ನೂರು ಬೆಳೆ ಬೆಳೆದು ತೋರಿಸಿದಂಥ ವಿಕಾಸ ಸಂಗಮ ಇದು. ಇದು ವಿಕಾಸ ಸಂಗಮ. ಈ ರೀತಿಯಾಗಿ ವಿಕಾಸದ ಕಲ್ಪನೆಯನ್ನು ಕಟ್ಟಿದವರವರು. ಅದಕ್ಕಾಗಿ ಇದು ಭಾರತ ವಿಕಾಸ ಸಂಗಮದ ಮೂಲಕ ಮಾತೃ ಸಂಗಮ, ಧರ್ಮ ಸಂಗಮ, ಕೃಷಿ ಸಂಗಮ, ಯುವ ಸಂಗಮ, ಇಂದು ಗ್ರಾಮ ಸಂಗಮ ಇದು. ಹಿಂದಿನ ನಮ್ಮ ಹಿರಿಯರೆಲ್ಲ ನಂಬ್ಕೊಂಡು ಬಂದಿದ್ದೇನು? ಗ್ರಾಮೋದಯವೇ ರಾಷ್ಟ್ರೋದಯ. ಯಾವಾಗ ಗ್ರಾಮಗಳು ಉದಯ ಆಗ್ತದೆ ಅವಾಗ ರಾಷ್ಟ್ರೋದಯ ಆಗ್ತೈತಿ. ಅಬ್ದುಲ್ ಕಲಾಂ ಅವರು ಸಹಿತ ಒಂದು ಕಲ್ಪನೆಯನ್ನು ಕೊಟ್ಟರು. ಬಹಳಷ್ಟು ಅಧ್ಯಯನ ಮಾಡಿ ಸಂಸತ್ತುಗಳಲ್ಲಿ, ವಿಧಾನಸೌಧಗಳಲ್ಲಿ, ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಈ ಭಾರತದ ಬುದ್ಧಿಜೀವಿಗಳ ಎದುರಿಗೆ ಅವರೊಂದು ಪುರ ಅಂತೊಂದು ಕನ್ಸೆಪ್ಟ್ ಇಟ್ರು. P you R A, ಪುರ. ಪುರ ಅಂದರೆ providing urban amenities to rural area ಅಂತ. ಅಂದ್ರೆ ಏನು ನಾವು ಇವತ್ತು ಪಟ್ಟಣಗಳಿಗೆ ಫೆಸಿಲಿಟೀಸ್ಗಳನ್ನು, ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀವಿ, ಅದನ್ನು ಹಳ್ಳಿಗಳಿಗೆ ಕೊಟ್ಟರೆ ಹಳ್ಳಿಗಳ ಉದ್ಧಾರ ಆಗ್ತದೆ. ಗಾಂಧೀಜಿಯವರು ಹೇಳಿದ್ರು, ಭಾರತ ಅನ್ನೋದು ಯಾರೋ ಕೇಳಿದ್ರಂತೆ ಗಾಂಧೀಜಿಯವರಿಗೆ, ಭಾರತ ಎಲ್ಲಿದೆ, ನಾನು ಭಾರತವನ್ನು ಕಾಣಬೇಕಾಗಿದೆ ಅಂತ. ಗಾಂಧೀಜಿ ಹೇಳ್ತಾರೆ, ಭಾರತ ಅನ್ನೋದು ಕುತುಬ್ ಮಿನಾರದಲ್ಲಿಲ್ಲ, ಭಾರತ ಅನ್ನೋದು ಖಜುರಾಹೋದಲ್ಲಿಲ್ಲ. ನೀವು ಭಾರತ ನೋಡಬೇಕಾದ್ರೆ ಹಳ್ಳಿಗಳಿಗೆ ಹೋಗಿ ಹಳ್ಳಿಯ ಜನರ ಹೃದಯದಲ್ಲಿ ಭಾರತದ ದರ್ಶನ ಆಗ್ತದೆ. ನಿಜವಾದ ಭಾರತ ನಿಂತಿರುವುದು ಹಳ್ಳಿಗಳ ಮೇಲೆ. ಇವತ್ತು ಸುಮಾರು ಐದು ಲಕ್ಷದ ತೊಂಬತ್ತಾರು ಸಾವಿರಕ್ಕಿಂತ ಹೆಚ್ಚು ಹಳ್ಳಿಗಳು ಭಾರತದಲ್ಲಿವೆ. ಅಂದರೆ ಭಾರತದಲ್ಲಿ ಇದು ಹಳ್ಳಿಗಳ ದೇಶ ಇದು.
ಇವತ್ತು ಬಹಳಷ್ಟು ಮಂದಿ ನಾವು ಮಾತನಾಡ್ತೇವೆ ಸ್ಮಾರ್ಟ್ ಸಿಟೀಸ್ ಬಗ್ಗೆ. ಭಾರತ ವಿಕಾಸ ಆಗೋದು ಬರೇ ಸ್ಮಾರ್ಟ್ ಸಿಟೀಸ್ ಆದರೆ ಭಾರತ ವಿಕಾಸ ಆಗೋದಿಲ್ಲ. ಎಲ್ಲಿಯವರೆಗೂ ವಿಲೇಜ್ಗಳು ಸ್ಮಾರ್ಟ್ ಆಗೋದಿಲ್ಲ ಅಲ್ಲಿಯವರೆಗೆ ಈ ದೇಶದ ವಿಕಾಸ ಕಾಣೋ ಕಲ್ಪನೆ ಬಹಳ ಕಷ್ಟ ಆಗ್ತದೆ. ಸ್ಮಾರ್ಟ್ ವಿಲೇಜ್ಗಳಾಗಬೇಕಾಗ್ತದೆ. ಮೊಟ್ಟ ಮೊದಲನೇದಾಗಿ ನಮಗೇನು ಬೇಕು ಅಂದರೆ ನಮ್ಮ ಹಳ್ಳಿಗಳ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ನಮ್ಮ ಹಳ್ಳಿ ಬಗ್ಗೆ ನಮಗ ಅಭಿಮಾನ ಇರದೇ ಇದ್ರೆ ಬೇರೆ ಊರವ್ರಿಗೆ ಹೆಂಗೆ ಬರ್ತದೆ ಹೇಳಿ? ನಮ್ಮ ಹಳ್ಳಿಯ ಬಗ್ಗೆ ನನಗೆ ಅಭಿಮಾನ ಇರಬೇಕು ಮೊದಲು. ಈಗ ನಾವು ಮನೆ ಕಟ್ಟಿಸ್ತೀವಿ. ಮನೆ ಕಟ್ಟಿಸುವಾಗ ಒಬ್ಬ ಸಾಮಾನ್ಯವಾಗಿ ಹಳ್ಳ್ಯಾಗ ಮನೆ ಕಟ್ಟಿಸಿದವನು ಇವತ್ತು ಅಂತಿರ್ತಾನ, ನಾನು ಮನೆ ಬಹಳ ದೊಡ್ಡ ಪ್ರಮಾಣದಾಗ ಕಟ್ಸೀನ್ರಿ, ಐವತ್ತು ಲಕ್ಷ ಖರ್ಚು ಮಾಡಿ ಕಟ್ಸೀನಿ. ಏನೇನು ಮಾಡಿಯಪ್ಪ ಮನ್ಯಾಗ? ಅದ್ರದ್ದೆಲ್ಲ ಮಾರ್ಬಲ್ ಹಾಕಿನಲ್ರಿ, ಇಟಾಲಿಯನ್ ಮಾರ್ಬಲ್ ತಂದಿನಿ ನಾನು. ಅವೇನು ಗೋಡೆಗಳಿಗೆಲ್ಲ ವಾಲ್ ಹಾಕಿನಲ್ಲ, ಚೈನಾ ವಾಲ್ ಅದೆಲ್ಲ. ಅವು ಟೈಲ್ ಅದಾವಲ್ಲ, ಚೈನಾ ಟೈಲ್. ಮತ್ತು ಎಲೆಕ್ಟ್ರಿಕಲ್ ಸಾಮಾನು ಏನು ತಂದಿನಲ್ಲ, ಎಲ್ಲ ಜಪಾನ್ದು. ಮತ್ತು ಪ್ಲಂಬಿಂಗ್ ಐಟಮ್ಸ್ ಏನೆಲ್ಲ ತಂದಿನಲ್ಲ, ಜರ್ಮನಿದು. ಡೈನಿಂಗ್ ಟೇಬಲ್ ಐತೆಲ್ಲ, ಅಮೇರಿಕಾದ್ದು. ಹಳ್ಳ್ಯಾಗಿದ್ದ ಮನುಷ್ಯ ಹೇಳ್ತಾನೆ, ಹೌದಪ್ಪ ಕರೆಕ್ಟು, ನೀ ಹಾಕಿದ ಮಾರ್ಬಲ್ ಇಟಾಲಿಯನ್, ನೀ ನೋಡಿಸಿದ ಜಳಗಳೆಲ್ಲ ನೆಳಗಳು ಜರ್ಮನಿ, ನಿನ್ನ ಎಲೆಕ್ಟ್ರಿಫಿಕೇಶನ್ ಎಲ್ಲ ಇದ್ದಿದ್ದು ಜಪಾನ್, ನಿನ್ನ ಊಟದ ಡೈನಿಂಗ್ ಟೇಬಲ್ ಐತೆಲ್ಲ ಅಮೇರಿಕದ. ಖರೆ ಡೈನಿಂಗ್ ಟೇಬಲ್ ಅಮೇರಿಕಾದಿರ್ಬೋದು, ಆದ್ರೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟ ಪುಂಡಿ ಪಲ್ಯ ರೊಟ್ಟಿ ಕಗ್ಗೋಡದ್ದಲ್ಲಪ್ಪ, ಅದೇನು ಬೇರೆದ್ದಲ್ಲಲ್ಲ. ನಮ್ಮದು ಅನ್ನುವ ಅಭಿಮಾನ ನಮಗೆ ಬೇಕಾಗ್ತದೆ. ನಮ್ಮದು ಅನ್ನುವ ಅಭಿಮಾನ ನಮಗಿರದೇ ಇದ್ದರೆ ದೇಶ ಹೇಗೆ ಬದುಕ್ತವೆ ಹೇಳಿ? ಅದು ನಮ್ಮದು ಅನ್ನುವ ಅಭಿಮಾನ ನಮಗೆ ಬೇಕಾಗ್ತದೆ. ಮತ್ತು ನಮ್ಮ ಹಳ್ಳಿಗಳನ್ನು ನಮ್ಮ ಪಾಟೀಲ್ಜಿಯವರು ಬಹಳ ಸುಂದರವಾಗಿ ಕೊಪ್ಪಳದಲ್ಲಿ ಬಂದಾಗ ಒಮ್ಮೆ ಹೇಳ್ತಾ ಇದ್ರು, ನನ್ನ ಹಳ್ಳಿ ನನ್ನ ದೇಶ, ನನ್ನ ಹಳ್ಳಿ ನನ್ನ ಜಗತ್ತು.